ನಮಸ್ತೆ ಕಲ್ಪವೃಕ್ಷಾಯ ಚಿಂತಿತಾರ್ಥ ಪ್ರದಾಯ ಚ ವಿಶ್ವಂಭರಾಯ ದೇವಾಯ ನಮಸ್ತೆ ವಿಶ್ವಮೂರ್ತಯೇ ಎಂಬ ಸ್ತೋತ್ರವನ್ನು ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ ಬಂದು ಕಲ್ಪವೃಕ್ಷ. ಒಂದು ತೆಂಗಿನ ಮರ ಹೇಗೆಲ್ಲ ಎಲ್ಲರಿಗೂ ಉಪಯುಕ್ತವಾಗಿದೆ, ಹಾಗೆ ನಾವು ಕೂಡ ಅದರ ಒಂದು ಭಾಗ ಉಪಯುಕ್ತವಾಗಿರುವಷ್ಟಾದರೂ ಉಪಯುಕ್ತವಾಗೋಣ ಅಂತ ಹೇಳ್ತಾ ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. And welcome back to my channel. ನಾನು ನಿಮ್ಮ Megha Sneha H B. So ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟಿಂದ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. So let's start. ತೆಂಗಿನ ಮರ ತಾನು ಎಷ್ಟು ಎತ್ತರ ಹಾಗೂ ಸೊಂಪಾಗಿ ಬೆಳೆಯುತ್ತದೆಯೋ ಅಷ್ಟೇ ಪ್ರಮಾಣದಲ್ಲಿ ಅನೇಕರಿಗೆ ಅನೇಕ ರೀತಿಯಲ್ಲಿ ಉಪಯುಕ್ತವೂ ಆಗುತ್ತದೆ. ಅದು ಹೆಚ್ಚು ಫಲವತ್ತಾಗಿ ಬೆಳೆದಷ್ಟೂ ಅದು ಹೆಚ್ಚು ಉಪಯುಕ್ತ. ತೆಂಗಿನ ಮರದ ಎಲ್ಲ ಭಾಗಗಳು ಉಪಯುಕ್ತವಾಗಿವೆ. ಅದರ ಯಾವ ಭಾಗವೂ ನಿಷ್ಪ್ರಯೋಜಕವಲ್ಲ. ಪ್ರತಿ ಭಾಗವೂ ಎಷ್ಟೋ ಕಾರ್ಯಗಳಿಗೆ ಉಪಯುಕ್ತವಾಗುತ್ತದೆ. ಹಾಗಾಗಿ ತೆಂಗಿನ ಮರವನ್ನು ಕಲ್ಪವೃಕ್ಷ ಎನ್ನುತ್ತೇವೆ. ತೆಂಗಿನ ಮರ ತಾನು ಫಲವತ್ತಾಗಿ ಬೆಳೆಯುವುದರ ಜೊತೆಗೆ ಅದೆಷ್ಟೋ ಜೀವನಗಳನ್ನು ಬೆಳೆಸುತ್ತದೆ, ಉದ್ಯಮಗಳನ್ನು ಬೆಳೆಸುತ್ತದೆ, ಎಷ್ಟೋ ಶುಭ ಕಾರ್ಯಗಳಿಗೆ ನೆರವಾಗುತ್ತದೆ, ಜೀವಿಗಳಿಗೆ ಆಶ್ರಯವನ್ನು ಒದಗಿಸುತ್ತದೆ, ಹಸಿವು ದಾಹ ನೀಗುತ್ತದೆ ಹಾಗೂ ಇನ್ನೂ ಅನೇಕ ರೀತಿಯಲ್ಲಿ ಉಪಯುಕ್ತವಾಗಿದೆ. ಅದೇ ರೀತಿ ಮನುಷ್ಯನೂ ಸಹ ತಾನು ಸಮೃದ್ಧಿಯಾಗಿದ್ದಾಗ, ತಾನು ಉತ್ತಮ ಸ್ಥಾನದಲ್ಲಿದ್ದಾಗ ಇತರರಿಗೆ ನೆರವಾಗಬೇಕು. ನಾವು ಮನುಷ್ಯರು ಕಲ್ಪವೃಕ್ಷವಲ್ಲ. ಕಲ್ಪವೃಕ್ಷದಂತೆ ಬದುಕಲೂ ಸಹ ಸಾಧ್ಯವಿಲ್ಲ. ಕಾರಣ, ನಾವು ತೆಂಗಿನ ಮರದಂತೆ ಸಕಲವನ್ನೂ ಇತರರಿಗೆ ತ್ಯಾಗ ಮಾಡಲು ಸಾಧ್ಯವಿಲ್ಲ. ನಮಗೆ ನಮ್ಮದೇ ಆದ ಕರ್ತವ್ಯ, ಕುಟುಂಬ, ನೋವು ನಲಿವು, ಬಂಧ, ತೊಡಕುಗಳಿವೆ. ಆದರೆ ಸಂಪೂರ್ಣವಾಗಿ ಕಲ್ಪವೃಕ್ಷದಂತೆ ಬದುಕಲು ಸಾಧ್ಯವಿಲ್ಲದಿದ್ದರೂ ಕಲ್ಪವೃಕ್ಷದ ಒಂದು ಭಾಗ ಇತರರಿಗೆ ಎಷ್ಟು ಪ್ರಯೋಜನಕಾರಿಯೋ ಅಷ್ಟಾದರೂ ನಾವು ಖಂಡಿತ ಇತರರಿಗೆ ಉಪಕಾರಿಯಾಗಬಹುದು. ನಾವು ಸಂಪತ್ಭರಿತವಾಗಿದ್ದಾಗ ಕಷ್ಟದಲ್ಲಿರುವವರನ್ನು ಮೇಲೆತ್ತುವುದರಿಂದ ನಾವು ಅಭಿವೃದ್ಧಿ ಹೊಂದುವುದು ಮಾತ್ರವಲ್ಲದೆ ಮತ್ತೊಬ್ಬರ ಜೀವನವನ್ನು ಬೆಳಗಿಸಿದಂತಾಗುತ್ತದೆ. ಹಾಗಾಗಿ ನಾವು ಕಲ್ಪವೃಕ್ಷದ ಒಂದು ಭಾಗ ಇತರರಿಗೆ ಹೇಗೆ ಉಪಯೋಗವಾಗುವಷ್ಟಾದರೂ ಇತರರಿಗೆ ನಮ್ಮಿಂದ ಪ್ರಯೋಜನ ಸಿಗುವಂತೆ ಬಾಳಲು ಪ್ರಯತ್ನಿಸಬೇಕು. ಆದ್ದರಿಂದ ಸ್ವಾರ್ಥವಿಲ್ಲದೆ ಹೇಗೆ ಈ ಕಲ್ಪವೃಕ್ಷ ಎಲ್ಲರಿಗೂ ಈ ರೀತಿಯಾಗಿ ಉಪಯುಕ್ತವಾಗಿದೆಯೋ, ನಾವು ಕೂಡ ಮನುಷ್ಯರು ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥತೆಯ ಪ್ರತೀಕ ಕಲ್ಪವೃಕ್ಷವಾಗೋಣ. Thank you.